ಸರ್ ನಮಸ್ಕಾರ. ಕಂಪನಾಂಕದ ಈ ಸಂವಾದ ಕಾರ್ಯಕ್ರಮಕ್ಕೆ, ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಿಮಗೂ, ಖುಷಿ ಆಗ್ತಾ ಇದೆ ನನಗೂ.
ಹೌದು ಸರ್, ಹೌದು. ನಮ್ಮ ಈ ಸುಗಮ ಸಂಗೀತದ ಸುದಿನ ಕಂಪನಾಂಕಕ್ಕೂ ಸುದಿನ ಅಂತ ಹೇಳ್ಬೇಕು. ಉಪಾಸನ ಮೋಹನ್ ಅವ್ರ ಜೊತೆ ಮಾತಾಡೋದು ನಿಜವಾಗ್ಲೂ ಸುಕೃತ ಅಂತಾನೆ ಹೇಳ್ಬೇಕು.
ಅಯ್ಯೋ,
ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀರಾ ಸುಗಮ ಸಂಗೀತ ಕ್ಷೇತ್ರದಲ್ಲಿ. ಇವತ್ತು ಏನು ನಡೀತಾ ಇದೆ, ವಿಶ್ವ ಸುಗಮ ಸಂಗೀತ ದಿನ ಅಂತ ಒಂದು ದಿನವನ್ನಾಗಿ ಆಚರಿಸೋದಕ್ಕೆ ಆರಂಭಿಸ್ತಾ ಇದ್ದೀರಾ. ನಿಮ್ಮ ನೇತೃತ್ವದಲ್ಲಿ ನೂರಾರು ಸಾವಿರಾರು ಸುಗಮ ಸಂಗೀತ ಪ್ರಿಯರಿಗೆ ಒಂದು ಅಚ್ಚರಿಯೂ ಹೌದು, ಒಂದು ಅಬ್ಬಾ ಏನ್ ಇಷ್ಟೊಂದು ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಸೋಜಿಗವೂ ಹೌದು ಅಂತಾನೆ ಹೇಳ್ಬೇಕು. ಎಲ್ಲಿಂದ ಬಂತು ಈ ಕಾನ್ಸೆಪ್ಟ್, ಇದು ಮಾಡಬಹುದು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು ಸರ್?
ಇಲ್ಲ, ಅದೇನೋ ಗೊತ್ತಿಲ್ಲ. ಕಳೆದ ತಿಂಗಳು ನನಗೆ ಸುಗಮ ಸಂಗೀತ ಸಮ್ಮೇಳನ ನಡೀತಾ ಇತ್ತು ನಮ್ದು.
ಹಾ. ಹ್ಮ್
ನಾನು ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಸೊ ನನ್ಗೆ ಆ ಸಂದರ್ಭದಲ್ಲಿ ಮನೇಲಿ ಇದ್ದಾಗ ನನ್ಗೆ ಇದ್ದಕ್ಕಿದ್ದಾಗ ಯಾಕೋ ಕಾಳಿಂಗರಾವ್ ನಮ್ಗೆ, ಯಾಕಂದ್ರೆ ಅವರೇ ತಾನೇ ಪಿತಾಮಹ, ಕಾಳಿಂಗರಾವ್ ಅವ್ರಿಗೆ ಏನು ಮಾನ್ಯತೆನೆ ಸಿಕ್ಕಿಲ್ವಲ್ಲ ಈ ಕ್ಷೇತ್ರದಲ್ಲಿ ಅಂತ ತಲೆಗೆ ಹಾಕೋ ಬಂತು.
ಹ್ಮ್ ಹೌದು ಹೌದು ಹೌದು. ಹ್ಮ್
ಅವ್ರ ಹುಟ್ಟುಹಬ್ಬ ಅದು ಆಗಸ್ಟ್ 31.
31.
ನಾನು ಕಳೆದ ತಿಂಗಳು 31 ಅಂತ ಏನೋ ತಪ್ಪಾಗಿ ಗ್ರಹಿಸ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರ ಮೊಮ್ಮಗನಿಗೆ ರಾಜೇಶ್ ಬಾರ್ಕೂರ್ ಅಂತಿದ್ದಾನೆ, ಅವನಿಗೆ ಫೋನ್ ಮಾಡಿ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಕೂಡ ಹೌದಾ, ಈ ತರ ಕೆಲಸನ ಎಂತ ಕೆಲಸ ಮಾಡ್ತಿದ್ದೀರಾ ಸರ್ ಅಂತ ಪಾಪ ಹೇಳಿದ್ರು. ಸರಿ, ನನ್ನ ಪಾಡ್ ನಾನು ಕಾರ್ಯ ಎಲ್ಲ ಶುರು ಮಾಡ್ಬಿಟ್ಟೆ.
ಹಾ ಹಾ
ನಾನು ಎಲ್ಲ ಏನೇನ್ ಮಾಡ್ಬೋದು ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡೆ.
ಹಾ.
ಯಾಕೋ ಡೌಟ್ ಆಗಿ ಫೋನ್ ಮಾಡಿದಾಗ ಅವನು ಹೇಳ್ದ, ಸರ್ ಅದು ಮುಂದಿನ ತಿಂಗಳು ಅಂತ.
<laughs> ಹ್ಮ್
ಆಮೇಲೆ ನಾನು ಏನ್ ಮಾಡಿದೆ, ಒಂದ್ ಸ್ವಲ್ಪ ನಿರಾಸೆ ಆಯ್ತು, ಯಾಕಂದ್ರೆ ಒಂದು ಉತ್ಸಾಹ ಇರುತ್ತಲ್ಲ ಅಂತ.
ಕರೆಕ್ಟ್ ಕರೆಕ್ಟ್, ಹೌದು.
ಆದ್ರೆ ಒಂದು ತಿಂಗಳು ಸಿಕ್ತಲ್ಲ, ಇದನ್ನ ದೊಡ್ಡ ಮಟ್ಟದಲ್ಲಿ ಮಾಡಬಹುದು.
ಹ್ಮ್
ಯಾಕಂದ್ರೆ ಈಗಾಗ್ಲೇ ನನ್ನ ನೆಟ್ವರ್ಕ್ ತುಂಬಾ ಚೆನ್ನಾಗಿದೆ ವಿಶ್ವದಾದ್ಯಂತ ಒಂದು ಒಳ್ಳೆ ನೆಟ್ವರ್ಕ್.
ಹಾ ಹಾ ಹೌದು, ಕರೆಕ್ಟ್.
ಯಾಕಂದ್ರೆ ದಿನ ನನ್ನ ಎಲ್ಲ ಕಡೆ ನಾನು ಹಾಕೋದೇ ಬರೀ ಭಾವಗೀತೆ, ಅದನ್ ಬಿಟ್ಟು ಬೇರೆ ಏನು ಹಾಕಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಹಾಗಾಗಿ ಮೋಹನ್ ಅಂದ್ರೆ ಒಂದು ಭಾವಗೀತೆ ಅನ್ನೋ ಒಂದು ಇದನ್ನ ಇಟ್ಕೊಂಡಿದ್ದೀನಿ.
ಹೌದು. ಆಲ್ಮೋಸ್ಟ್ ಒಂದೇ ನಾಣ್ಯದ ಎರಡು ಮುಖಗಳಾಗೋಗಿದ್ದೀರಾ.
<laughs> ಹಾಗಾಗಿ ನಾನು ಇದನ್ನ ಯಾಕೆ ಮಾಡ್ಬಾರ್ದು ಅಂತ ಒಬ್ಬೊಬ್ಬರಿಗೆ ಸಂಪರ್ಕ ಮಾಡ್ತಾ ಬಂದೆ.
ಹಾ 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 ಹಾ
ನಾನು ಮಾಡ್ತಾ ಈ ತರ ಮಾಡ್ಬೋದಲ್ವಾ, ಈ ತರ ಮಾಡ್ಬೋದಲ್ವಾ ಅಂದ್ರೆ ನನ್ನ ಸಮಕಾಲೀನ ಕಲಾವಿದರಿಗೆ ಮೊದಲು ನಾನು ಅಪ್ರೋಚ್ ಮಾಡಿದೆ.
ಓಕೆ.
ಯಾಕಂದ್ರೆ ಹಿರಿಯರಿಗೆ ಗೊತ್ತಿಲ್ಲ, ಅವರು ಇದಕ್ಕೆಲ್ಲಾರನ್ನು ಮೀಟಿಂಗ್ ಕರೀರಿ, ಅದು ಮಾಡಿ ಇದು ಮಾಡಿ ಅಂದ್ರೆ ನನಗೆ ಕಷ್ಟ ಆಗತ್ತೆ.
ಹ್ಮ್ ಕರೆಕ್ಟ್. ಹಾ ಹಾ
ಯಾಕಂದ್ರೆ ಇವತ್ತು ಯಾರು ಬೆಂಗಳೂರಲ್ಲಿ ಒಂದ್ ಕಡೆ ಒಂದ್ ಕಡೆ ಸೇರೋದೇ ಕಷ್ಟ, ತುಂಬಾ ಕಷ್ಟ.
ನಿಜ ನಿಜ ನಿಜ. ಹ್ಮ್
ಹಾಗಾಗಿ ನನ್ಗನ್ನಿಸ್ತು ನನ್ನ ಸಮಕಾಲೀನವರು, ಯಾಕಂದ್ರೆ ಮುಂದೆ ಅವರೇ ತಾನು ಹೊತ್ಕೊಂಡೋಗ್ಬೇಕು ಎಲ್ರು ಇದು ಹಿರಿಯಗಿರೋರು.
ಹ್ಮ್ ನಿಜ ನಿಜ. ಹ್ಮ್ ಹ್ಮ್
ಸರಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಮೊದಲು ಇವರೆಲ್ಲ ಒಪ್ಪಿಗೆ ತಗೊಳ್ಳೋಣ, ಆಮೇಲೆ ಹಿರಿಯರನ್ನ ನಾನು ಒಪ್ಪಿಸ್ಬೋದು ಅಂತ ಇವ್ರನ್ನೆಲ್ಲ ಎಲ್ರನ್ನು ಸೇರಿಸ್ದೆ.
ಹಾ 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 ಹಾ
ನಿಜಕ್ಕೂ ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ಇವಾಗಲೇ ಒಂದ್ 40 ಸಂಸ್ಥೆಗಳು ಸೇರ್ಕೊಂಡ್ಬಿಡ್ತಲ್ಲ.
ಹ್ಮ್ ಹ್ಮ್.
ನನಗೆ ಒಂಥರ ಗೊತ್ತಿಲ್ಲ ಇದು, ಅಂದ್ರೆ ಕಾಳಿಂಗರಾಯರ ನೋಡಿ ಬಗ್ಗೆ ಇರುವಂತ ಪ್ರೀತಿ ಎಷ್ಟಿದೆ ಅಂತ.
ಹ. ಅಲ್ವಾ?
ಇದನ್ ಯಾಕಂದ್ರೆ ಇದು ನನಗೋಸ್ಕರ ನಾನು ಮಾಡ್ತಿರೋದಲ್ಲ ಅಂತ ಅವ್ರಿಗೆ ಅನ್ಸಿದೆ.
ಕರೆಕ್ಟ್. ಹ್ಮ್ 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 ಹ್ಮ್
ಓ, ಇದು ಮೋಹನ್ ಮಾಡ್ತಿರೋದು, ಇದು ಕ್ಷೇತ್ರಕ್ಕೆ ನಿಜವಾಗ್ಲೂ ಒಳ್ಳೆ ಕೆಲಸ ಅಂತ ಅನ್ಸಿದೆ. ಹಾಗಾಗಿ ಇಷ್ಟು ಕೈ ಸೇರ್ಕೊಂಡಿದೆ ನನಗೆ. ಎಂತೆಂತ ಗಾಯಕ ಗಾಯಕಿಯರಿದ್ದಾರೆ ಗೊತ್ತಾ ಇಲ್ಲಿ, ಅವ್ರ ಹೆಸರೇ ಹೇಳ್ತಾ ಹೋದ್ರೆ ಅದು ದೊಡ್ಡ ಲಿಸ್ಟೇ ಇದೆ ನಂದು.
ಹ್ಮ್ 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 ಹ್ಮ್. ಅಲ್ಲ, ನೀವು 40 ಸಂಸ್ಥೆಗಳು ಕೈ ಜೋಡಿಸಿವೆ ಅಂತ ಹೇಳ್ದಾಗ್ಲೇನೆ ನೀವ್ ಯಾವ್ಯಾವೆಲ್ಲ ಗಾಯಕರು ಗಾಯಕಿಯರನ್ನ ಒಗ್ಗೂಡಿಸಿದೀರಾ ಅನ್ನೋದು ಒಂದ್ ಸ್ವಲ್ಪ ಮಟ್ಟಿಗೆ ನಮಗೆ ಅರಿವಾಗ್ತಾ ಇದೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂದ್ರೆ ಯಾವುದೋ ಒಂದು ಶಕ್ತಿ ಬೆನ್ನ ಹಿಂದೆ ಇರ್ಬೇಕು. ನಿಮ್ಗೆ ಯಾವ ಶಕ್ತಿ ಪ್ರೇರೇಪಿಸ್ತು ಫಸ್ಟ್?
ಅವರೇ ಸುಗಮ ಸಂಗೀತವೇ ನನ್ನ ಶಕ್ತಿ ಅಂತ ಅನ್ಕೊಂಡಿದ್ದೀನಿ ನಾನು, ಇನ್ನೇನು ಅಲ್ಲ.
ಅದು ಸರಿ, ಹೌದು ಸರ್, ಖಂಡಿತ
ಯಾಕಂದ್ರೆ ನನ್ನ ಇಲ್ಲೇ ಇರೋದ್ರಿಂದ ನಿಷ್ಠೆಯಿಂದ ಒಂದೇ ಕಡೆ ಇದ್ದೀನಿ ಸುಗಮ ಸಂಗೀತದಲ್ಲಿ, ಎಲ್ಲರೂ ಪ್ರೀತಿಸ್ತಾರೆ ನನ್ನ.
ನಿಜ. ಅಲ್ಲ, ನಿಮ್ಮ ನಿಷ್ಠೆ ಎಷ್ಟ್ರ ಮಟ್ಟಿಗಿದೆ ಅಂದ್ರೆ ಕನ್ನಡದಲ್ಲಿ ಪ್ರಥಮವಾಗಿ ಒಂದು ಏನು ಪ್ರಯೋಗಕ್ಕೆ ಕೈ ಹಾಕ್ತೀರಾ ನೀವು. ಒಂದು ಸ್ಕ್ಯಾನರ್ ಕೊಟ್ಬಿಟ್ಟು ನಿಮ್ಮ ಭಾವಗೀತೆಗಳ ಪುಸ್ತಕಕ್ಕೆ ಇದನ್ನ ಸ್ಕ್ಯಾನ್ ಮಾಡಿ ಭಾವಗೀತೆಯನ್ನ ಕೇಳಿ ಅಂತ ಹೇಳಿ ಒಂದು ಪುಸ್ತಕ ಸುಮಾರು 500ಕ್ಕೂ ಮಿಕ್ಕಿದ ಭಾವಗೀತೆಗಳನ್ನ ಉಪಾಸನ ಅನ್ನುವಂತಹ ಹೆಸರಿನಲ್ಲಿ ಆ ಪುಸ್ತಕವನ್ನ ಈಚೆ ತರ್ತೀರಾ. ಇದಕ್ಕೆ ಹೇಗೆ ಟೆಕ್ನಾಲಜಿ, ನಮ್ಮ ಹಳೆ ಎಮೋಷನ್ಸ್ ಎಲ್ಲವನ್ನು ಬೆರೆಸಿ ತಂದಿದ್ದೀರಾ, ಇದು ಹೇಗೆ ಸರ್?
ನಾನು ಬೇಸಿಕಲಿ ಎಲೆಕ್ಟ್ರಾನಿಕ್ಸ್, ನಾನು ಸರ್ವಿಸ್ ಇಂಜಿನಿಯರ್, ಫಿಲಿಪ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
<laughs> ಓ ಸೂಪರ್.
ನನಗೆ ಆಗ್ಲಿಂದಾನು ತಾಂತ್ರಿಕತೆ ಬಗ್ಗೆ, ಹಾಗಾಗಿ ನಾನು ಈ ಕ್ಷೇತ್ರದಲ್ಲಿ ನಾನು 50 ಹಾಡು 50 ಟ್ರ್ಯಾಕ್ ತಂದ ಮೊದಲ ಕಲಾವಿದ ನಾನು.
ಹ ಹ ಹ್ಮ್. ಕರೆಕ್ಟ್ ಕರೆಕ್ಟ್.
ಇದನ್ನ ಯಾಕಂದ್ರೆ ನಾನು ಅದನ್ನ ಇದು ಏನು ಕೊಬ್ಬಿನಿಂದ ಹೇಳ್ಕೊಳ್ತಿಲ್ಲ, ತಾಂತ್ರಿಕತೆ ಯಾಕಂದ್ರೆ ಹೊಟ್ಟೋಗ್ತಾ ಇದೆ ನಮ್ ತಾಂತ್ರಿಕತೆ, ನಾವು ಅದಕ್ಕೆ ಅಡ್ಜಸ್ಟ್ ಆಗದೆ ಹೋದ್ರೆ ನಮ್ ಜೀವನ ಹೊಟ್ಟೋಗುತ್ತೆ.
ಹ್ಮ್. ಇಲ್ಲ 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 ಇಲ್ಲ. ಹಾ, ಕರೆಕ್ಟ್, ನಿಜ. ಹ್ಮ್ ಹ್ಮ್
ಹಾಗಾಗಿ ಒಂದೊಂದನ್ನೇ ತರುವ ಒಂದು ಪ್ರಯತ್ನ, ಸಣ್ಣ ಸಣ್ಣ ಪ್ರಯತ್ನ ಮಾಡ್ತಾ ಬಂದೆ.
ಹ್ಮ್ ಹ್ಮ್
ಆ ಎಲೆಕ್ಟ್ರಾನಿಕ್ಸ್ ನಾನು ಇದ್ದಿದ್ದರಿಂದ ನನಗೆ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯ್ತು.
ಹ್ಮ್. ಇಲ್ಲ, ಅದು ಕೂತ್ ಕಡೆ ನಾವು ಹೇಗಿದ್ರು ಈಗಂತೂ ಎಲ್ರು 24/7 ನಾವು ಫೋನ್ ಅಲ್ಲಿ ಇಟ್ಕೊಂಡಿರ್ತೀವಿ, ಕೈಯಲ್ಲಿ ಇಟ್ಕೊಂಡಿರ್ತೀವಿ.
ಯಾಕಂದ್ರೆ ಹೌದು, ಅದನ್ನ ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಎಷ್ಟು ಒಳ್ಳೇದು.
ಸೊ ಅಲ್ವಾ? ನಿಜ ನಿಜ ನಿಜ. ಯಾವ್ದೋ ಒಂದು ಭಾವಗೀತೆನ ಅರೆ ಇದು ಎಷ್ಟ್ ಚೆನ್ನಾಗಿದೆ ಅಲ್ವಾ, ಕೇಳಿದ್ದೀನಲ್ವಾ ಅಂದ ತಕ್ಷಣ ಆ ಪುಸ್ತಕ ತೆಗೆದು ಸ್ಕ್ಯಾನ್ ಮಾಡಿದ್ರೆ ಚೆಕ್ ಅಂತ ಯಾವ್ದೋ ಒಂದು ಮಧುರ ಭಾವಗಳೇ ಬನ್ನಿ ಅಂತಲೋ, ಇನ್ನೊಂದು ಎಂತದೋ ಒಂದು ತಾಯೇ ನಿನ್ನ ಪ್ರೀತಿಯ ಬಾಗಿನ ಅಂತ ಒಂದು ಇದು ಎಲ್ಲ ತುಂಬಾ ಚೆನ್ನಾಗಿದೆ, ಅದ್ಭುತವಾದ ಒಂದು ಕಾನ್ಸೆಪ್ಟ್.
ಹೌದು, ಹಾಗಾಗಿ ನಾನು ಕ್ಯಾಸೆಟ್ ಕಾಲದಿಂದ ಬಂದೆ, ಅಂದ್ರೆ ಕ್ಯಾಸೆಟ್ ಮಾಡ್ತಾ ಅಲ್ಲಿಂದ ಬಂದವನೆ.
ಹ್ಮ್. ಕರೆಕ್ಟ್.
ಹಾಗಾಗಿ ಕ್ಯಾಸೆಟ್ ಹೊಟ್ಟೋಯ್ತು, ಆಮೇಲೆ CD ಬಂತು, ಸಿಡಿನೂ ಹೊಟ್ಟೋಯ್ತು.
ಹಾ ಹಾ, ಅದೇ ಕರೆಕ್ಟ್. ಈಗ ಸಿಡಿನೂ ಇಲ್ಲ ಈಗ. ಹೌದು ಹೌದು.
ಆಮೇಲೆ ಪೆನ್ ಡ್ರೈವ್ ತರಕ್ ಶುರು ಮಾಡಿದ್ರು ದೊಡ್ಡ ದೊಡ್ಡ ಕಂಪನಿಯವರು, ಸಾವಿರ ಸಾವಿರ ಹಾಡು ಪೆನ್ ಡ್ರೈವ್ ತಗೊಳ್ಳಿ ಅಂತ.
ಹ್ಮ್ ಹ್ಮ್. ಹಾ.
ನಾವಂತೂ ಸಾವಿರ ಹಾಡು ಪೆನ್ ಡ್ರೈವ್ ಕೊಡಕ್ ಸಾಧ್ಯ ಇಲ್ಲ.
<laughs> ಹಾ.
ಏನ್ ಮಾಡ್ಬೋದು ಏನ್ ಮಾಡ್ಬೋದು ಅಂತ ಹಂಗೆ ಯೋಚನೆ ಮಾಡ್ತಾ, ಈ ತರ ಆದ್ರೆ ಇವಾಗ 500 ಹಾಡು ನೀವು ಮನೇಲಿ ಇಟ್ಕೊ, ಪುಸ್ತಕ ಇಟ್ಕೊಂಡ್ರೆ ಸಾಕು, 500 ಹಾಡು ಇದ್ದಂಗೆ ಲೆಕ್ಕ.
ಹ್ಮ್. ಕರೆಕ್ಟ್. ಹೌದು ಹೌದು ಹೌದು.
ಈ ತರ ಒಂದು ನನ್ನ ಗೆಳೆಯ ಒಬ್ಬ ಸಿಂಗಾಪುರ್ ಗೆಳೆಯ ಇದನ್ನ ಐಡಿಯಾ ಕೊಟ್ಟ, ಯಾಕೆ ನೀನ್ ಮಾಡಬಾರ್ದು ಅಂತ.
ಹ್ಮ್. ಹಾ. ಓಕೆ.
ಆಮೇಲೆ ನಾನು, ಯಾಕಂದ್ರೆ ನಾವು ಅದ್ ಮಾಡಕ್ ಮುಂಚೆ ಯೂಟ್ಯೂಬ್ ಅಲ್ಲಿ ಹಾಡುಗಳು ಇರ್ಬೇಕಲ್ಲ, ಅದಿರ್ಲಿಲ್ಲ.
ಅದು ಹೌದು, ಕರೆಕ್ಟ್.
ಕೊನೆ ಕಂಪನಿಯವ್ರ ಜೊತೆ ಮಾತಾಡಿ, ಲಹರಿಯವರು ಮತ್ತೆ ಆಶಾಡಿಯೋ ಇವ್ರಿಗೆಲ್ಲ ಮಾತಾಡ್ದೆ.
ಹ್ಮ್ ಹ್ಮ್ ಹಾ ಹಾ
ಪಾಪ ಅವರೆಲ್ಲ ತುಂಬಾ ಇದನ್ ಮಾಡಿದ್ರು, ಅವರೆಲ್ಲ ಹಾಡು ಮಾಡಿ ಯೂಟ್ಯೂಬ್ ಲೋಡ್ ಮಾಡಿದ್ರು.
ಹ್ಮ್ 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 ಹಾ ಹ್ಮ್
ಹಾಗಾಗಿ ನನ್ಗೆ ಅವನ್ನೆಲ್ಲ ತಗೊಂಡು ಹಾಕ್ಲಿಕ್ಕೆ ಸಾಧ್ಯ ಆಯ್ತು.
ಹ್ಮ್ ಹ್ಮ್ ಸರ್, ನಾನು ಈಗ ಒಂದ್ 2-3 ದಿವಸದ ಹಿಂದೆ ಯಾವುದೋ ಒಂದು ರೇಡಿಯೋ ಚಾನೆಲ್ ಅಲ್ಲಿ ಒಬ್ಬ ಸಂಗೀತ ನಿರ್ದೇಶಕರ ಸಂವಾದ ಕೇಳಿಸ್ಕೊಳ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ನನಗೆ ಸಂಗೀತ ನಿಮಗೆ ಸ್ಫೂರ್ತಿ ಎಲ್ಲಿಂದ ಬರುತ್ತೆ, ನಿರ್ದೇಶನ ಮಾಡೋದಕ್ಕೆ, ಟ್ಯೂನ್ ಸೆಟ್ ಮಾಡೋದಕ್ಕೆ ಸ್ಫೂರ್ತಿ ಎಲ್ಲಿಂದ ಬರುತ್ತೆ ಅಂತ ಆರ್ಜೆ ಕೇಳಿದಾಗ he was telling, ನಾನು ಯಾವಾಗೆಲ್ಲ ಬಾತ್ರೂಮ್ ಹೋಗ್ತೀನೋ ನನ್ಗೊಂದು ಹೊಸ ಟ್ಯೂನ್ ಹುಟ್ಕೊಳ್ಳತ್ತೆ ಅಂತ. ಎಲ್ಲೋ ಒಂದು ಸ್ಫೂರ್ತಿಯ ತಾಣ ಅಂತಲೋ, ಸ್ಫೂರ್ತಿ ಕೊಡುವಂತಹ ಮನುಷ್ಯರೋ, ಏನೋ ಒಂದು ವಸ್ತುವೋ, ಏನೋ ಒಂದು ಸ್ಫೂರ್ತಿ ಅಂತ ಇರ್ಬೇಕು. ನಿಮಗೆ ಯಾವುದು ಸ್ಫೂರ್ತಿ?
ಖಂಡಿತ ನನಗೆ ಸಾಹಿತ್ಯವೇ ಸ್ಫೂರ್ತಿ.
ಓಕೆ.
ಸಾಹಿತ್ಯ ಇಲ್ಲದೆ ನಾನು ಟ್ಯೂನ್ ಮಾಡಲ್ಲ.
ಹಾ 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 ಹಾ
ಬಾತ್ರೂಮ್ ಅಲ್ಲಿ ತಲೆ ಓಡಿಸ್ತೀನಿ ಅಂದ್ರೆ ಅದು ಟ್ಯೂನು, ಆಯ್ತಾ?
ಕರೆಕ್ಟ್. ಹಾ ಹಾ
ನಾವು ಸಾಹಿತ್ಯಕ್ಕೆ ಟ್ಯೂನ್ ಮಾಡ್ಬೇಕಾದ್ರೆ ಬೇರೆ ಬೇರೆ ನೋಡಿ ಅನ್ಯ ಸ್ವರಗಳೆಲ್ಲ ಬರಕ್ ಶುರು ಆಗುತ್ತೆ.
ಹಾ
ಯಾಕೆ ಅನ್ಯ ಸ್ವರ ಬರುತ್ತೆ ಅಂದ್ರೆ ಸಾಹಿತ್ಯ ಬೇರೆ ಏನೋ ಹೇಳಕ್ ಶುರುವಾಗಿರುತ್ತೆ.
ಹಾ ನಿಜ ನಿಜ. ಹ್ಮ್ ಹ್ಮ್
ಹಾಗಾಗಿ ಅನ್ಯ ಸ್ವರನ್ನು ತರುವ ಒಂದು ಪ್ರಯತ್ನ ಮಾಡಿ ಜನಕ್ಕೆ ಅಪೀಲ್ ಆಗೋ ತರ ಮಾಡ್ತೀವಿ.
ಹಾ
ಸೊ ಹಾಗಾಗಿ ಸಂಯೋಜನೆ ಅನ್ನೋದು ನನ್ನ ದೃಷ್ಟಿಲಿ ಹಾಗೆಲ್ಲ ನಾವು ಬಾತ್ರೂಮ್ ಅಲ್ಲಿ ಎಲ್ಲ ಮಾಡಕ್ ಕಷ್ಟ.
ಹಾ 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 ಕರೆಕ್ಟ್. ಹ್ಮ್. <laughs> ಈಗ ಎಷ್ಟೋ ಜನ ನಿರ್ದೇಶಕರು ಟ್ಯೂನ್ ಕೊಟ್ಬಿಡ್ತಾರೆ, ಆ ಟ್ಯೂನ್ಗೆ ಸಾಹಿತ್ಯ ಬರ್ಕೊಡುವಂಥದ್ದು ನಡೆಯತ್ತೆ, ಪ್ರತೀತಿಗಳು ಇದೆ ಈಗ.
ಹೌದು ಹೌದು ಹೌದು, ನಡೆದಿದೆ, ನಮ್ಮ ಇತಿಹಾಸದಲ್ಲೂ ನಡೆದಿದೆ, ನಮ್ಮ ಭಾವಗೀತೆ ಇತಿಹಾಸದಲ್ಲೂ ನಡೆದಿದೆ.
ಅದು ಹೇಗೆ ಸಾಧ್ಯ ಆಗತ್ತೆ? ಹೌದು ಹೌದು. ಓ, ಭಾವಗೀತೆಯಲ್ಲೂ ಅದಾಗಿದ್ಯಾ?
ನಡೆದಿಲ್ಲ ಅಂತ ನಡೆದಿದೆ, ಅದೆಲ್ಲ ನಡೆದಿದೆ.
ಹಾ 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 ಹಾ.
ಹಾ, ಅದೇ
ನಾನು ಬರೀ ಚಲನಚಿತ್ರದ ಮಟ್ಟಿಗೆ ಅದು ಸೀಮಿತ ಅಂತ.
ಇಲ್ಲ, ನಡೆದಿದೆ ಅದು.
ಓಕೆ.
ಕೆಲವು ಸಂದರ್ಭದಲ್ಲಿ ಏನಾಗತ್ತೆ, ಏನೋ ಬೇಕಾಗಿರುತ್ತೆ, ಆವಾಗ ಈ ತರದ್ದು ಕೊಡಿ, ಈ ತರದ್ದು ಕೊಡಿ, ಈ ತರದ್ದು ಕೊಡಿ ಅಂತ ಹಾಡು ತೋರ್ಸಿರ್ತಾರೆ.
ಹಾ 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 ಓಕೆ.
ಆಮೇಲೆ ಕವಿಗಳು ಬರ್ದಿರ್ತಾರೆ. ಆ ತರದ್ದು ನಡೆದಿದೆ, ತುಂಬಾ ಕಡಿಮೆ, ಏನು ದೊಡ್ಡ ಮಟ್ಟದಲ್ಲಿ ಆಗಿಲ್ಲ, ಕಡಿಮೆ.
ಹಾ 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 ಓಕೆ. ಹಾ ಹಾ. ಈಗ ನೀವು ಸಂಗೀತ ಸಾಹಿತ್ಯವನ್ನ ತಗೊಳ್ತೀರಾ, ಅದಕ್ಕೆ ಸಂಗೀತವನ್ನ ಒದಗಿಸ್ತೀರಾ, ಇಂಥವ್ರ ಹತ್ರ ಹಾಡಿಸ್ಬೇಕು ಅನ್ನೋದಕ್ಕೆ ನಿಮ್ಗೆ ಹೇಗೆ ಪ್ರೇರಣೆ ಸಿಗತ್ತೆ? ಇಂಥವ್ರ ಧ್ವನಿ ಇದಕ್ಕೆ ಸೂಟ್ ಆಗತ್ತೆ.
ಇದು ಒಳ್ಳೆ, ನಿಜವಾಗ್ಲೂ ಒಳ್ಳೆ ಒಳ್ಳೆ ಪ್ರಶ್ನೆ ಇದು.
ಹ್ಮ್. ಹಾ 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 ಹಾ.
ಒಬ್ಬ ಸಂಯೋಜಕನಿಗೆ ಯಾವ ಯಾವ ಗಾಯಕನ ಲಿಮಿಟೇಷನ್ ಏನು ಅಂತ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಬ್ಬ ಗಾಯಕ, ಒಬ್ಬ ಗಾಯಕ ಎಲ್ಲ ಹಾಡು ಹಾಡಕ್ಕೆ ಅವನ್ ಹಾಡಿದ್ರುವೆ ಸುಮ್ಮನೆ ಹಾಡ್ತಾನೆ ಬಿಟ್ರೆ ಅದು ಚೆನ್ನಾಗಿ ಕೇಳಿಸ್ಬೇಕಾದ್ರೆ ಅವನದೇ ಒಂದು ರೇಂಜ್ ಇರುತ್ತೆ.
ಗೊತ್ತಾಗಲ್ಲ ಅದು. ಹ್ಮ್ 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 ಕರೆಕ್ಟ್. ಹ್ಮ್
ಸೊ ನನ್ಗೆ ಏನಾಯ್ತು, ಹಾಡ್ಸ್ಕೊಂಡ್ ಬರ್ತಿದ್ರಿಂದ ಇಷ್ಟು ವರ್ಷ, ಆಮೇಲೆ ನಾನು ಆ ಕಾಲದಿಂದನೂ ಯೂತ್ ಅಂತಾನೆ ನನ್ನ ತಲೆಯಲ್ಲಿ ಬಂತು.
ಹ್ಮ್ ಹ್ಮ್.
ಅಂದ್ರೆ ಅಶ್ವಥ್ ಮತ್ತೆ ನಾವು ಇಬ್ರು ಒಟ್ಟಿಗೆ, ನಾನು ಅವ್ರನ್ನ ಒಪ್ಪಿಸ್ಬೇಕು ಅಂತ ಕ್ಯಾಸೆಟ್ ಮಾಡಕ್ ಯಾವಾಗ ಶುರು ಮಾಡಿದೆ, ಆ ಕಾಲದಿಂದ ನಾನು ಯೂತ್ ಅಂತ ಇಟ್ಕೊಂಡೆ.
ಓಕೆ. ಹಾ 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 ಹಾ.
ನಾನು ಹಾಡಿಸ್ತಿದ್ದವ್ರನ್ನ ಯಾರನ್ನೂ ಅಶ್ವಥ್ ಹಾಡ್ಸಿಲ್ಲ.
ಓ, ಓಹೋ.
ಹಂಗೆ. ಯಾಕಂದ್ರೆ ನಾನು ನನ್ನ ಸಮಾನರನ್ನ ನಾನು ನನ್ನ ಜೊತೆ ಇದ್ದವ್ರನ್ನ ಹಾಡಿಸ್ತಾ ಬಂದೆ ನಾನು.
ಓಕೆ. ಹಾ, ಸರಿ ಸರಿ ಸರಿ.
ನಾನು ಟೋಟಲ್ ಆಗಿ ನಾನು ಬೇರೆ ತರ ಬಂದೆ ಆ ಫೀಲ್ಡ್ ಅಲ್ಲಿ.
ಹಾ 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 ಹಾ. ಓಕೆ. ಹಾ.
ನಾನು ರತ್ನಮಾಲಾ ಮೇಡಮ್ ಇವ್ರನ್ನೆಲ್ಲ ಹಾಡಿಸಿರೋದು ತುಂಬಾ ಕಡಿಮೆ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ನಾನೆಲ್ಲ ಆ ಕಾಲದಲ್ಲಿ ನಾನು ಪಲ್ಲವಿ, ಮಂಗಳ ಈ ತರದನ್ನ ಅವಾಗ ನಾನು ಜಾಸ್ತಿ ನಾನು ಒಟ್ಟೊಟ್ಟಿಗೆ ಅರ್ಚನಾ ಉಳ್ಪ ಇವ್ರನ್ನೆಲ್ಲ ಒಟ್ಟೊಟ್ಟಿಗೆ ನಾನು ಹಾಡಿಸ್ತಾ ಬಂದೆ.
ಹಾ ಹಾ. ಹ್ಮ್ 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 ಹ್ಮ್
ಸೊ ಹೀಗೆ ನಾನು ಬೇರೆ ತರ ಬಂದೆ ನಾನು ಈ ಕ್ಷೇತ್ರದಲ್ಲಿ.
ಹ್ಮ್ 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 ಹ್ಮ್.
ಹಾಗಾಗಿ ನನ್ಗೆ ಇವ್ರದ್ದೆಲ್ಲ ರೇಂಜ್ ಗೊತ್ತು, ಯಾರು ಯಾವ ಹಾಡು ಹಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತು.
ಓಕೆ. ಹ್ಮ್. ಈಗ ಒಬ್ಬ ಹೊಸ ಗಾಯಕರು ಯಾರಾದ್ರೂ ನಿಮ್ಮಲ್ಲಿ ಅಪ್ರೋಚ್ ಮಾಡ್ಕೊಂಡ್ ಬಂದ್ರೆ ಅವ್ರಿಗೆ ಯಾವ್ದೋ ಒಂದು ಗೀತೆಯನ್ನ ಹಾಡಿಸ್ಬೇಕು ಅಂದ್ರೆ ನೀವು ಅವ್ರಿಗೆ ಏನಾದ್ರು ಟೆಸ್ಟ್ ಮಾಡ್ತೀರಾ ಅವ್ರ ರೇಂಜ್ ತಿಳ್ಕೊಳ್ಳೋದಕ್ಕೆ?
ಕೆಲವು ಸಲ ಇಲ್ಲ, ಅದೇ ಒಂದ್ ಐದು ಹಾಡನ್ನ ಹಾಡಿಸ್ಕೊಂಡು ಕೊಡಪ್ಪ ನೀನ್ ಕಳ್ಸಿರು ಅಂತೀನಿ. ಒಂದ್ ಐದು ಹಾಡು ಕಳ್ಸಿದ್ರಾಗ ಒಂದು ರೇಂಜ್ ಏನು ಅಂತ ನನಗೆ ಗೊತ್ತಾಗುತ್ತೆ.
ಹಾ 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 ಹಾ. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆ ರೇಂಜ್ ನೋಡ್ಕೊಂಡು ಅವ್ರಿಗೆ ಯಾವ ಹಾಡು ಸೂಟ್ ಆಗುತ್ತೆ ಅಂದ್ರೆ, ಇವಾಗ ಒಬ್ಬೊಬ್ರದ್ದು ಪಂಚಮಳಿ ಬಂಡಿ ಸೋಲೋ ಆಲ್ಬಮ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ಸೊ ಆ ಗಾಯಕಂದ್ ಏನ್ ರೇಂಜ್ ಇದೆ ಅನ್ಕೊಂಡೆ ನಾನು ಹಾಡು ಮಾಡಿದ್ದೀನಿ.
ಕರೆಕ್ಟ್. ಹ್ಮ್ ಹ್ಮ್
ಆ ತರ ಮಾಡಿದ್ದೀನಿ. ಪಲ್ಲವಿ ಸೋಲೋ ಎಲ್ಲಾರ್ದು ನಾನು ಸೋಲೋ ಮಾಡಿರೋದೆಲ್ಲ ಅವ್ರವ್ರ ತಲೆಯಲ್ಲಿ ಇಟ್ಕೊಂಡೆ ನಾನು ಮಾಡಿರೋದು.
ಹ್ಮ್ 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 ಹ್ಮ್. ಸೊ ನಿಮಗೆ A to Z ಅವರ ಪಿಚ್ ಎಷ್ಟು ಹೋಗ್ತಾರೆ, ಎಷ್ಟನೇ ಮನೆ ಶ್ರುತಿ ಹಾಡ್ತಾರೆ, everything you know on your finger tips.
ನಂಗೆ <laughs> ಹೌದಾ, ನಮ್ಗೆ ಖಂಡಿತ ಭಾವಗೀತೆ ಸಿಂಗರ್ಸ್ ಎಲ್ಲ ನನಗೆ ಗೊತ್ತಿದೆ ಏನೇನ್ ರೇಂಜ್ ಇದೆ ಅಂತ ಎಲ್ಲಾರ್ದು.
<laughs> ಹ್ಮ್ ಹ್ಮ್. ಬಹುಶಃ ಈ ಸುಗಮ ಸಂಗೀತ ಅನ್ನೋ ಒಂದು ಏನು ಒಂದು ಅಮೃತ ಇದೆಯಲ್ಲ, ಇದು ಕನ್ನಡದವರಿಗೆ ಸೀಮಿತ ಅಂತ ಅನ್ಸುತ್ತೆ ಅಲ್ವಾ? ಕನ್ನಡದವರಿಗೆ ಅದು ಬಂದಿರೋದು.
ಖಂಡಿತ ಖಂಡಿತ. ಆಮೇಲೆ ನಿಮ್ಗೆ ಇನ್ನೂ ಒಂದು ನಾನು ಹೇಳಬೇಕು, ಸಂಯೋಜನೆ ಅಂತಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಹಾ ಹಾ ಹಾ.
ಕನ್ನಡ ಭಾಷೆಯ ಸಂಯೋಜನೆ ಮಾಡೋದು ತುಂಬಾ ಕಷ್ಟದ ಕೆಲಸ.
ಯಾಕೆ ಹಾಗೆ ಹೇಳ್ತೀರಾ?
ಯಾಕೆ ಅಂತ ಹೇಳ್ತೀನಿ.
ಹಾ ಹಾ.
ಕೆಲವು ಭಾಷೆ ಇದೆ, ಸುಮ್ಮನೆ ಒಂದು ಉದಾಹರಣೆಗೆ ಹಿಂದಿ ಹೇಳ್ತೀನಿ.
ಸರಿ.
ತು ಮಿಲ್ತಾ ಅಂತ ಹಾಡ್ಬಿಡ್ತಾರೆ ಅವರು ಖುಷಿಯಾಗೆ.
ಹಾ ಹಾ ಹಾ.
ನಾವು ನೀನು ಬರ್ತೀಯ ಅನ್ನಕ್ಕಾಗಲ್ವಲ್ಲ
ಕರೆಕ್ಟ್
ನೋಡಿ. ಅಂದ್ರೆ ಎಷ್ಟು ಪ್ರಾಬ್ಲಮ್ ಇದೆ ಅಂತ ಭಾಷೆಯಲ್ಲಿ, ಎಷ್ಟು ತೊಂದರೆ ಇದೆ.
ಅಲ್ವಾ? ಹೌದು ಹೌದು ಹೌದು.
ನೀ ಸಿಗುತ್ತೀ, ನೀನು ಸಿಗುತ್ತೀ ಅನ್ನಕ್ಕಾಗಲ್ಲ.
ಹ್ಮ್. ಅಲ್ವಾ? ನಿಜ ನಿಜ ನಿಜ.
ಕೆಲವು ಅಕ್ಷರಗಳಿದೆ, ಅದನ್ನ ಮಾತ್ರ ಎಳಿಲಿಕ್ಕೆ ಸಾಧ್ಯ.
ಹ್ಮ್.
ಅದನ್ನ ಮಾತ್ರ ಎಳಿಯಕ್ ಸಾಧ್ಯ.
ಕರೆಕ್ಟ್ ಕರೆಕ್ಟ್.
ಆಯ್ತಾ? ಈ ತರದ ತೊಂದರೆ ಕನ್ನಡಕ್ಕೆ ಸಂಯೋಜನೆ ಮಾಡೋದು ತುಂಬಾ ಕಷ್ಟ
ಹ್ಮ್. ಹಾ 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 ಹಾ.
ಕನ್ನಡ ಭಾಷೆಗೆ.
ಆದ್ರೂವೆ ಕನ್ನಡದಲ್ಲಿ ನಮ್ಮ ಭಾವಗೀತೆಗಳಿಗಿರುವಂತಹ ಒಂದು ಆ ಸಮೃದ್ಧತೆ, ಆ ಒಂದು ಖಾಯಶ್ ಅಂತ ಏನ್ ಹೇಳ್ತೀವಿ, ಕೇಳ್ಬೇಕು ಕೇಳ್ಬೇಕು ಅನ್ನಿಸುವಂತಹ ಹಪಾಹಪಿ ಬಹುಶಃ ಬೇರೆ ಕ್ಷೇತ್ರದ ಹಾಡುಗಳಿಗೆ ಇಲ್ವೇನೋ ಅನ್ಸತ್ತೆ ನನ್ಗಂತೂ.
ಖಂಡಿತ. ಅದೇ ಅದೇ ನಮ್ ಭಾಷೆ ಏನಂದ್ರೆ ಏನ್ ಗೊತ್ತಾ, ಮಾತೃಭಾಷೆ, ಅವ್ರವ್ರ ಮಾತೃಭಾಷೆ ಎಲ್ಲರೂ ಪ್ರೀತಿಸ್ತೀವಲ್ವಾ.
ಹಾ, ಹಾ, ಅದು ಸರಿ.
ಆಮೇಲೆ ಅರ್ಥ ಆಗತ್ತೆ.
ಹ್ಮ್.
ಬೇರೆ ಭಾಷೆ ಪೇಪರ್ ನೀವು ಓದಕ್ಕೂ ನಮ್ ಭಾಷೆ ಪೇಪರ್ ಓದಕ್ಕೂ ವ್ಯತ್ಯಾಸ ಇರಲ್ವಾ?
ನಿಜ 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 ನಿಜ.
<laughs> ಇದು ಎದೆ ಒಳಗ್ ಹೋಗತ್ತೆ, ಅದು ಎದೆ ಅಷ್ಟೇ, ಎದೆಗ್ ಮುಟ್ಟೋದು ಇಲ್ಲ ಅದು
ಬರೀ ಕಿವಿಯಿಂದ ಆಚೆಗೆ ಅಷ್ಟೇ, ಈ ಕಿವಿಯಿಂದ ಆ ಕಿವಿಗೆ ಆಚೆಗೆ ಹೋಗುತ್ತದಷ್ಟೇ.
ಅಲ್ವಾ? ಆ ತರ.
ಖಂಡಿತ ಖಂಡಿತ. ನಿಮ್ಮ ಮುಂದಿನ ಯೋಜನೆಗಳು ಏನಿರ್ಬೋದು ಹೇಳ್ಬೋದಾ?
ಇಲ್ಲ, ನಾನು ಮೊದ್ಲಿಂದಾನು ಯೋಜನೆ ಅಂತ ಏನೂ ಮಾಡಿರಲ್ಲ. ಏನೇನ್ ಬರುತ್ತೆ ಆ ಕಾಲಕ್ಕೆ ತಕ್ಕಾಗೆ ಅದು ಕರೆಕ್ಟ್ ಆಗಿರ್ತೀನಿ. ನಾನ್ ತುಂಬಾ ಅಪ್ಡೇಟೆಡ್ ಸಂಯೋಜಕ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್ ಅದು ಹೌದು, ಅದು ನಿಮ್ಮ ಗೀತೆಗಳನ್ನ ಕೇಳಿದ್ರೆ ಗೊತ್ತಾಗೋಗುತ್ತೆ ಸರ್.
ಆಮೇಲೆ
ಹ್ಮ್.
ಮಕ್ಕಳ ಜೊತೆನೂ ಅಷ್ಟೇ, ನಾನು ಮಕ್ಕಳ ಜೊತೆ ಮಕ್ಕಳಾಗಿರ್ತೀನಿ, ದೊಡ್ಡವ್ರ ಜೊತೆ ವಯಸ್ಸಾದವ್ರ ಜೊತೆ ಹೆಂಗಿರ್ಬೇಕು ಹಂಗಿರ್, ಅಂದ್ರೆ ಆ ಕ್ಯಾರೆಕ್ಟರ್ ಇದೆ ನಂಗೆ.
<laughs> ಕರೆಕ್ಟ್.
ಹಾಗಾಗಿ ಇವತ್ ಏನ್ ನಡೀತಾ ಇದೆ ವಸ್ತು ಸ್ಥಿತಿನೂ ನನಗೆ ಗೊತ್ತಿದೆ.
ಹ್ಮ್ ಹ್ಮ್
ಆಮೇಲೆ ಹಿರಿಯರ್ಗೆ ಏನೇನ್ ಬೆಲೆ ಕೊಡ್ಬೇಕು, ಅವ್ರಿಗೂ ನೋವು ಮಾಡಬಾರ್ದು, ಅವ್ರು ಹೇಗಿರ್ಬೇಕು ಅದು ಗೊತ್ತಿದೆ ನನ್ಗೆ.
ಹ್ಮ್. ನಿಜ ನಿಜ.
ಅಂದ್ರೆ ನಮ್ಗೆ ಭಾವಗೀತೆಕಾರರಿಗೆ.
ಈಗ ಇವತ್ತಿಂದು ಈ ಒಂದು ಸುಗಮ ಸಂಗೀತ ದಿನ ಅಂತ ಮಾಡಿದ್ರಲ್ಲ, ನೀವಾಗ್ಲೇ ಹೇಳಿದ್ರಿ ಫಸ್ಟ್ ನಿಮ್ಮ ಸಮಕಾಲೀನರ ಜೊತೆ ಮಾತಾಡ್ಕೊಂಡು ಆಮೇಲೆ ಇದನ್ನ ಕಾರ್ಯರೂಪಕ್ಕೆ ತಂದೆ ಅಂತ ಹೇಳಿದ್ರಿ.
ಹೌದು,
ಈಗ ಇದನ್ನ ತಂದ ಮೇಲೆ ನೀವು ಹಿರಿಯರನ್ನ, ಒಂದು ತಲೆಮಾರಿನ ಹಿಂದಿನ ಗಾಯಕರನ್ನ, ಸಂಯೋಜಕರನ್ನ ಏನಾದ್ರೂ ಮಾತಾಡ್ಸಿದ್ರ ಇದ್ರ ಬಗ್ಗೆ ಆಮೇಲೆ?
ಖಂಡಿತ. ನಾನು ಖಂಡಿತ ತಪ್ಪು ತಿಳಿಬಾರ್ದು, ನಾನು ಆತರ ಮಾತಾಡ್ಸಕ್ ಹೋಗ್ಲಿಲ್ಲ.
ಹಾ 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 ಹಾ
ಆದ್ರೆ ನಮ್ದೇ ಆದ ಒಂದು ಗ್ರೂಪ್ ಇದೆ, ನಮ್ದು ವಾಟ್ಸ್ಆಪ್ ಗ್ರೂಪ್ ಇದೆ, ನಮ್ದೇ ಸುಗಮ ಸಂಗೀತ.
ಹಾ. ಸರಿ ಸರಿ.
ಅಲ್ಲಿ ಇದನ್ನೆಲ್ಲ ನಾನು ಅಪ್ಡೇಟ್ ಮಾಡ್ತಾ ಬಂದಿದ್ದೀನಿ.
ಆಹಾ.
ಸೊ ಹಾಗಾಗಿ ತುಂಬಾ ಜನ ನನ್ಗೆ ವಿಶ್ ಮಾಡಿದ್ದಾರೆ ಹಿರಿಯರೆಲ್ಲ.
ಓ, very good.
BK Sumitra ಅವರಿಂದ ಹಿಡಿದು ಎಲ್ಲರೂ ತುಂಬಾ ಜನ ನನ್ಗೆ ವಿಶ್ ಮಾಡಿದ್ದಾರೆ.
ಹಾ. ಹ್ಮ್ ಹ್ಮ್.
ಒಳ್ಳೆ ಕೆಲಸ ಇದು, ತುಂಬಾ ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದೀರಾ ಅಂತ ಎಲ್ರೂ ಬೆನ್ ತಟ್ಟಿದ್ದಾರೆ.
ವೆರಿ ನೈಸ್. ಹ್ಮ್ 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 ಹ್ಮ್.
ಸೊ ಅವ್ರಿಗೂ ಇದ್ರ ಬಗ್ಗೆ ಒಪ್ಪಿಗೆ ಇದೆ.
ಈಗ ಅಲ್ವಾ, ಖಂಡಿತ. ಈಗ ಹಾಡಿರುವಂತಹ ಇದು ಏನು ಸುಗಮ ಸಂಗೀತ ದಿನಕ್ಕೆ ಹಾಡಿರುವಂತಹ ಗೀತೆಗಳಲ್ಲಿ ನೀವು ಸಂಗೀತ ಸಂಯೋಜನೆ ಮಾಡಿರುವಂತಹ ಗೀತೆಗಳೇ ಇದೆಯಾ ಅಥವಾ ಒಟ್ಟಾರೆ ಎಲ್ಲ ಸಮಗ್ರವಾಗಿ?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾ ಹಾ
ಇದು ಸುಗಮ ಸಂಗೀತದಲ್ಲಿ ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ನಿಮಗೆ ಇಷ್ಟ ಬಂದ ಗೀತೆಯನ್ನ ನೀವು ಹಾಡಿ, ಇದು ಯಾರ್ದು ಇವ್ರದೇ ಹಾಡ್ಬೇಕು.
ಹಾ. ಕರೆಕ್ಟ್, ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು ನೀವು ಹಾಡಿ ಅಂತ ಹೇಳ್ತಾ ಇದ್ದೀರಾ, ಕರೆಕ್ಟ್.
ಹ್ಯಾಶ್ ಟ್ಯಾಗ್ ಹೌದು, ಯಾಕಂದ್ರೆ ನಾನು ಯಾರಿಗೂ ನನ್ನ ಗೀತೆ ಹಾಡಿ ಅಂತ ಖಂಡಿತ ಹೇಳ್ತಿಲ್ಲ.
ಹೌದು.
ಇದು ಸುಗಮ ಸಂಗೀತದ ಕೆಲಸ.
<laughs> ನಿಜ.
ಆಮೇಲೆ ಇದು ಸುಗಮ ಸಂಗೀತ ದಿನ, ಹಾಗಾಗಿ ವೆರೈಟಿ ಇದ್ರೇನೆ ಚಂದ.
ಹ್ಮ್. ಕರೆಕ್ಟ್.
ಅಂದ್ರೆ ನಮ್ಮ ಹಳೆ ಸಂಯೋಜಕರನ್ನೆಲ್ಲ ನೆನಿಬೇಕಲ್ವ ನಾವು.
ನಿಜ ನಿಜ ಸರ್, ನಿಜ
ಅವ್ರು ಹಾಕಿದ ಹಾದಿಲಿ ಅವ್ರ ಪಾಪ ಕಲ್ಲು ಮುಳ್ಳು ಹಾದಿಲಿ ಬಂದವರು.
ನಿಜ.
ನಾವಿವಾಗ ಟಾರ್ ರೋಡಲ್ಲಿ ಇದೀವಿ, ಸಿಮೆಂಟ್ ರೋಡಲ್ಲಿ ಆರಾಮಾಗಿದ್ದೀವಿ.
ಕರೆಕ್ಟ್, ಎಕ್ಸಾಕ್ಟ್ಲಿ ರೈಟ್. ಹೌದು, <laughs> ಕೇಳೋದು ಅಷ್ಟೇ ಸುಲಭ.
<laughs> ಅವ್ರು ಬಿಟ್ಟೋಗಿರೋದನ್ನ ಬದುಕ್ತಾ ಇದೀವಿ ನಾವು.
ಹೌದು ಹೌದು ಹೌದು. ಮುಂಚೆ ಎಲ್ಲ ನೀವು ಹೋಗಿ ಕ್ಯಾಸೆಟ್ ಕೊಂಡ್ಕೊಂಡ್ ಬಂದು ಅದ್ ಸರಿಗಿದ್ಯೋ ಇಲ್ವೋ, ಹಾಡ್ ಇಷ್ಟ ಆಗ್ಲಿಲ್ಲ ಅಂದ್ರೆ ಅಯ್ಯೋ ಇದಕ್ ದುಡ್ಡು ಹಾಕ್ಬಿಟ್ನಲ್ಲ ಅಂತ ಕೊರಗು ಎಲ್ಲ. ಇಲ್ಲಿ ಏನಿಲ್ಲ, ನೀವು ಹೇಳಿದಾಗೆ ನೀವು ಕೊಟ್ಟಿರುವಂತಹ ಪುಸ್ತಕ ಸ್ಕ್ಯಾನ್ ಮಾಡು ಕೇಳು, ಇದಿಷ್ಟ ಆಗ್ಲಿಲ್ವಾ ಇನ್ನೊಂದ್ ಸ್ಕ್ಯಾನ್ ಮಾಡು ಕೇಳು, ಮುಂದಕ್ಕೆ ಹೋಗ್ತಾ ಇರೋ. It is such a nice concept sir.
<laughs> ಅಲ್ಲ, ನನ್ನ ಟೀಚಿಂಗ್ ಸ್ಪೆಷಾಲಿಟಿನೂ ಅದೇನೆ.
ಹಾ ಹಾ ಹಾ
ಎಲ್ಲ ತರ ವೆರೈಟಿ ಹೇಳ್ಕೊಡ್ತಾ ಇರ್ತೀನಿ. ಅವ್ರು ಎಲ್ಲಾನು ಹಾಡ್ಬೇಕು ಅಂತಲ್ಲ, ಭಾವಗೀತೆ ಹೆಂಗ್ ಹಾಡ್ಬೇಕು ಅಂತ ಗೊತ್ತಾಗತ್ತೆ.
ಹಾ. ಕರೆಕ್ಟ್ ಕರೆಕ್ಟ್. ಎಲ್ಲ ಮಜಲುಗಳಲ್ಲೂ ಅವರ ವಾಯ್ಸು ಟ್ರೈನ್ ಆಗ್ತಾ ಹೋಗುತ್ತೆ ಅಂತ.
ಅದಕ್ಕಾಗಿ ಎಲ್ಲ ತರ ಅಂದ್ರೆ ವಿಭಿನ್ನ ರೀತಿಯ ಸಾಹಿತ್ಯದ ಹಾಡನ್ನೆಲ್ಲ ತಲೆಗೆ ತುಂಬಿರ್ತೀನಿ ನಾನು ಮಕ್ಕಳಿಗೆ.
ಹ್ಮ್ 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 ಹ್ಮ್
ಸೊ ಅವ್ರು ಆಮೇಲೆ ಅವ್ರಿಗೆ ಆಯ್ಕೆ ಹಾಡ್ಕೊಂಡು ಚೆನ್ನಾಗಿ ಹಾಡ್ಲಿ ಸಾಕಷ್ಟೇ ಅಲ್ವಾ?
ಹ್ಮ್ ಹ್ಮ್. ಸರ್, ಒಂದು ತುಂಬಾ ಮುಖ್ಯವಾದ ವಿಷಯ ಕೇಳ್ಬೇಕು. ಈಗ ಎಲ್ಲರೂನುವೆ ಏನು ಓವರ್ ನೈಟ್ ಫೇಮಸ್ ಆಗ್ಬೇಕು, ನಾನು ಓವರ್ ನೈಟ್ ದುಡ್ಡು ಮಾಡ್ಕೊಂಡ್ ಬಿಡ್ಬೇಕು ಅಂತ ಆಸೆ ಇರ್ತಾರೆ. ಈಗ ಸುಗಮ ಸಂಗೀತವನ್ನ ತುಂಬಾ ಚೆನ್ನಾಗಿ ಹಾಡುವಂತ ಗಾಯಕರು ಇರ್ತಾರೆ ಅಂತ ಇಟ್ಕೊಳ್ಳಿ ಹೊಸಬರ ತಲೆಮಾರಿನಲ್ಲಿ. ಅವ್ರಿಗೆ ಇದೇ ಕ್ಷೇತ್ರದಲ್ಲಿ ನಾನು ದುಡ್ಡು ಮಾಡ್ಬೇಕು ಅಂತ ಅನ್ಸಿದ್ರೆ ನಿಜವಾಗ್ಲೂ ಇಲ್ಲಿ ಹಣ ಇದೆಯಾ?
ಖಂಡಿತ ಇಲ್ಲ. ಇಲ್ಲಿ ಹಣ ಮಾತ್ರ ಒಂದು ಪೈಸಾ ಸಿಗಲ್ಲ.
ಹ್ಮ್. ಓ.
ನನ್ನ ಪ್ರಕಾರ ಬಹುತೇಕ ನೋಡಿ, ವಾದ್ಯಗಾರರಿಗಾರು ಹಣ ಕೊಟ್ಬಿಡ್ತೀವಿ, ಪಾಪ ಹಾಡುಗಾರರು ಅವರು ಹಾಡಿರುವಂತ ವೇದಿಕೆಯಲ್ಲಿ ನನ್ನ ಪ್ರಕಾರ 25% ಅಷ್ಟೇ ಅವ್ರಿಗೆ ದುಡ್ಡು ಬಂದಿರೋದು.
ಹ. ಹ. ಹ್ಮ್. ಹ್ಮ್.
ಇನ್ನು 75% ಫ್ರೀಯಾಗಿ ಹಾಡಿರ್ತಾರೆ.
ಓಹೋ. ಹ್ಮ್. ಯಾಕೆ ಯಾಕೆ ಈ ತರ ತಾರತಮ್ಯಗಳಾಗತ್ತೆ ಅಂತ?
ಇಲ್ಲ, ಎಲ್ಲ ಇವತ್ತು ಇವತ್ತು ಏನಾಗೋಗಿದೆ, ಒಂದು ಕಾಲದಲ್ಲಿ ಸಿಂಗರ್ಸ್ ಅಂದ್ರೆ ಅದು ಬರ್ತಿದ್ದ ಐದಾರು ಜನ ಕಾಣಿಸೋರು. ಇವತ್ತು ಮನೆಗೆ ಇಬ್ರು ಮೂರ್ ಜನ ಇದಾರಲ್ಲ.
ಹೌದು. ನಿಜ. ಹ್ಮ್.
ಈ ಕರೋನಾ ಟೈಮಲ್ಲಂತೂ ಮನೇಲಿರೋ ಎಲ್ರು ಹಿರಿಯರು ಯಾರು ಹಾಡಕ್ ಬರ್ದೇದವರು ಹಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಹೌದೌದು. ಹೌದು ಹೌದು ಸರ್, ಕರೆಕ್ಟ್.
ಎಂತ ಡೇಂಜರ್ ಆಗಿ ಹೋಗಿದೆ ಅಂದ್ರೆ ನಾವು ಯಾವ್ದನ್ನ ಕೇಳೋದು ಅನ್ನೋದೇ ಜನ ಕನ್ಫ್ಯೂಷನ್ ಆಗ್ತಾ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಆತರ ಈ ಸುಗಮ ಸಂಗೀತದಲ್ಲಿ ಹಣ ಬರಲ್ಲ, ಖಂಡಿತ ಹಣ ಬರಲ್ಲ ಇದರಲ್ಲಿ.
ಹ್ಮ್ ಹ್ಮ್.
<laughs> ಆಮೇಲೆ ಇಲ್ಲಿ ಹಾಡ್ಬೇಕಾದ್ರೆ ಇಲ್ಲಿ ಬಂದ್ಬಿಟ್ಟು ಕೆಲವು ಅಂದ್ರೆ ಬೇರೆ ಪ್ರಕಾರದಲ್ಲಿ ಹಾಡ್ತಿರುವಂತವ್ರು ಭಾವಗೀತೆ ಹಾಡುಗಳನ್ನ ಹಾಡಕ್ಕಾಗಲ್ಲ.
ಹ್ಮ್. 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 ಹ್ಮ್ ಹ್ಮ್. ಕರೆಕ್ಟ್. ಕ್ಲಾಸಿಕಲ್ ಅಲ್ಲೇ ಹಾಡೋರ್ಗೆ.
ಭಾವಗೀತೆ
ಹ್ಮ್ ಹ್ಮ್.
ಹಾಡೋರು ಎಲ್ಲಿ ಬೇಕಾದ್ರೂ ಹಾಡ್ಬೋದು.
ನಿಜ ಸರ್. ನಾನು ಆಕಾಶವಾಣಿಯ ಹಿನ್ನೆಲೆಯಲ್ಲಿ ಬಂದಂತಹವಳು.
ಇದು <laughs>
ಸೊ ಆಕಾಶವಾಣಿಯಲ್ಲಿ ನೀವು ಉದ್ಘೋಷಕಿಯಾಗಿ ಕೆಲಸ ಮಾಡ್ಬಿಟ್ರೆ ಪ್ರಪಂಚದಾದ್ಯಂತ ಯಾವುದೇ ಸ್ಟುಡಿಯೋದಲ್ಲೂ ನೀವು ಕಾರ್ಯಕ್ರಮ ನಿರ್ವಹಣೆ ಮಾಡಬಹುದು ಅನ್ನೋ ಒಂದು ಏನು ಧೈರ್ಯ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಕಾನ್ಫಿಡೆನ್ಸ್ ಬರುತ್ತೆ ಖಂಡಿತ.
ಹಾಗೆ ನಿಜವಾಗ್ಲೂ ಭಾವಗೀತೆ ಹಾಡಕ್ ಬಂದ್ರೆ ಆ ಮಟ್ಟುಗಳು, ಆ ಏನು ಅಂತರ್ ಸ್ಥಾಯಿಗಳು, ಮಂದ್ರ ಸ್ಥಾಯಿ ಎಲ್ಲವನ್ನೂ ತುಂಬಾ ಚೆನ್ನಾಗಿ ಸುಲಭವಾಗಿ, ಅಯ್ಯೋ ಎಷ್ಟ್ ಚೆನ್ನಾಗಿದೆ ನಾನು ಹಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡತ್ತೆ.
ಹ್ಮ್ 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 ಹ್ಮ್. ಹೌದು. ಅಲ್ಲ, ಭಾವನೆ ಬರ್ಬೇಕಲ್ಲ. ಭಾವಗೀತೆ ಅಂದ್ರೆ ಭಾವನೆಯನ್ನ ಎಕ್ಸ್ಪ್ರೆಸ್ ಮಾಡ್ಬೇಕಲ್ಲ.
ನಿಜ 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 ನಿಜ.
ನೀವು ಎಕ್ಸ್ಪ್ರೆಸ್ ಮಾಡದ್ ಅವ್ರ ಸಾಹಿತ್ಯ ನೋಡ್ತಿದ್ದಂಗೆ ಅವ್ರಿಗೆ ಬಂದ್ಬಿಡ್ಬೇಕು ಅವ್ರ ಎದೆ ಒಳಗಿಂದ.
Correct correct.
ಆ ತರದ್ ನಮ್ಮಲ್ಲಿ ಭಾವಗೀತೆಯಲ್ಲಿ ನಾವು ತುಂಬೋದು.
ಸರ್, ಇನ್ನೊಂದು ಪರ್ಸನಲ್ ಕ್ವೆಶ್ಚನ್, ಈಗಿನ ತಲೆಮಾರಿನಲ್ಲಿ ನಿಮಗೆ ಅಚ್ಚುಮೆಚ್ಚಿನ ಗಾಯಕಿ ಯಾರು, ಗಾಯಕ ಯಾರು?
ಹಾಗೆ. ಹ್ಮ್ ಹ್ಮ್. ಒಟ್ನಲ್ಲಿ ನಮ್ಗೆ ಈ ಕ್ಷೇತ್ರದಲ್ಲಿ ಎಲ್ಲಾರ್ಗು ಕಣ್ಣು ನನ್ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀರಾ.
ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್. ಎಲ್ಲಾರ್ಗೂ ಒಂದು ಪರ್ಸನಲ್ ಪ್ರಿಫರೆನ್ಸ್ ಅಂತ ಇರುತ್ತಲ್ವಾ?
ಅಲ್ಲ, ನಾ ಹೇಳದ್ನಲ್ಲ, ಒಬ್ಬೊಬ್ಬರದಲ್ಲಿ ಒಂದೊಂದು ಇರುತ್ತಲ್ಲ.
ಹ್ಮ್
ಇವ್ರು ಇದ ಹಾಡಿದ್ರೆ ಚೆನ್ನಾಗಿರುತ್ತೆ, ಅವ್ರು ಅದಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇರುತ್ತೆ. ತುಂಬಾ ಜನ ಇದಾರೆ ನಮ್ದು ಇಷ್ಟೆಲ್ಲ ಆ ತರ ಹೋದ್ರೆ.
ಹ್ಮ್ ಹ್ಮ್. ಸರ್, ನೀವು ಸೆಲೆಬ್ರಿಟಿ ಬಿಡಿ ಸರ್, ಜಾರ್ಕೊಳ್ಳೋದನ್ನ ಚೆನ್ನಾಗ್ ಕಲ್ತ್ಕೊಂಡಿದ್ದೀರಾ
ಯಾಕ್? ಅಲ್ಲ, ನೀವು ಮತ್ತೆ ಯಾವ ಕವಿ ಚೆನ್ನ ನಿಮ್ಗೆ ಅಂತ ಕೇಳ್ಬಿಟ್ರೆ ಹೆಂಗ ಆಗ್ಬಿಡ್ತು ಈಗ.
ಅಲ್ವಾ? ಯಾವ ಕವಿ ಚೆನ್ನ ಅಲ್ಲ, ಯಾವ ಕವಿ ಚೆನ್ನ ಅಲ್ಲ, ಯಾವ ಕವಿ ಇಷ್ಟ ಅಂತ ಕೇಳಿದೀನಿ ನಾನು.
ಹಾ, ಮತ್ತೆ ಹಾ ಹಾ, ಅದು ಕಷ್ಟ ಆಗ್ಬಿಡತ್ತೆ. ಒಬ್ಬ ಹಂಗ ಹೇಳಕ್ಕಾಗಲ್ಲ, ಒಬ್ಬೊಬ್ಬ ಕವಿದು ಒಂದೊಂದು ಸ್ಪೆಷಾಲಿಟಿ.
ಕರೆಕ್ಟ್. ಸರಿ ಆಯ್ತು ಬಿಡಿ. ಈಗ ಅದೇ ಕ್ವೆಶನ್ ಇನ್ನೊಂದ್ ಸ್ವಲ್ಪ ಬೇರೆ ತರ ಕೇಳ್ತೀನಿ. ನಿಮ್ಮ ಗೀತೆಗಳಲ್ಲಿ, ನೀವು ಸಂಯೋಜಿಸಿರುವಂತಹ ಗೀತೆಗಳಲ್ಲಿ 1 2 3 ಅಂತ ಹೇಳ್ಬೇಕಾದ್ರೆ ಯಾವುದು ಹೇಳ್ಬಹುದು ಬಹುಶಃ?
1 2 3 ಸಾಕ?
ಹೌದು, ಸದ್ಯಕ್ಕೆ ನಿಮಗೆ ಅಲ್ಲ, ಅಫ್ಕೋರ್ಸ್ ನಮ್ಗೆ ಹೆತ್ತವರಿಗೆ ಎಲ್ಲವೂ ಪ್ರಿಯವೇ, ಅದು ನಿಜ. ಆದ್ರೆ 1 2 3 ಟಾಪ್ 3 ಅಂತ ಹೇಳೋದಾದ್ರೆ?
ಬಯಲಿನೊಳಗೆ ಯಾರೋ ಮರೆತ ಅಂತ ಒಂದು ಗೀತೆ ಇದೆ, ಅದು ನನ್ನ ಒಂದು ಫೇವರೇಟ್ ಕವಿತೆ.
ಹಾ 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 ಹೌದು ಹೌದು ಹೌದು.
ಅದೊಂದು, ಅದು ತುಂಬಾ ಪಾಪ್ಯುಲರ್ ಆಗಿರೋ ಕವಿತೆನೂ ಕೂಡ. ಸಾಹಿತ್ಯ ದೃಷ್ಟಿಯಿಂದ ನಿನಗಾಗೆ ಕಾಯ್ತಿರುವೆ ಅಂತ ಒಂದು ಗೀತೆ ಇದೆ,
ಹಾ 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 ಹಾ
ಅದು ಲಕ್ಷ್ಮಣ್ ಭಟ್ರದು. ಇದು HSVದು, ಬಯಲಿನೊಳಗೆ HSVದು, ಇದು ಲಕ್ಷ್ಮಣ್ ಭಟ್ರದು.
ಹೌದು. ಹಾ
ಅದಲ್ದೇನೆ ತುಂಬಾ ಜನ ಇದಾರೆ. ನೀವು ಹಂಗ ಹೇಳ್ಬಿಟ್ಟು ನಮ್ಗೆ ಇವಾಗ ಆಗು ಗೆಳೆಯ ಆಗು ನೀನು ಹಂಗ ಹೇಳಕ್ ಹೋಗ್ಬಿಟ್ರೆ ಎಲ್ಲ ಪಲ್ಲವಿನೇ ಆಡಿರೋದು ಅವೆಲ್ಲ.
ಓ ಕರೆಕ್ಟ್ ಕರೆಕ್ಟ್.
ನೀವು ಹಂಗ ತಿರ್ಗಾ ಪಲ್ಲವಿ ಅಂತ ಹೇಳಿಸ್ಬೇಡಿ. ಜೋಗಿ ಕಡತನ ಇವಳು ಆಡಿದ್ಲು ಮಂಗಳ. ಸೊ ಅದು super hit sing, super hit.
ಹಾ, ಮಂಗಳ ಹಾಡಿದ್ರು. ಹ್ಮ್,
ಇವತ್ತು ಯಾರು ಕಾರ್ಯಕ್ರಮ ಕೊಟ್ರೆ ಹೆಣ್ಮಕ್ಳು ಆ ಗೀತೆ ಹಾಡೇ ಆಡ್ತಾರೆ, ಆ ತರ ಸೂಪರ್ ಹಿಟ್ ಸಾಂಗ್ ಅದು.
ಖಂಡಿತ ಹೌದು ಸರ್.
ರಂಜನಿ ಪ್ರಭು ಅವ್ರದ್ದು.
ರಂಜನಿ ಪ್ರಭು, ಕರೆಕ್ಟ್.
ಹೌದು, ತುಂಬಾ ಜನ ಹೊಸ ಎಲ್ರು ಕವಿಗಳೆಲ್ಲ ಬಂದ್ರು.
ಹ್ಮ್ ಹ್ಮ್ ಹ್ಮ್. ಬಹುಶಃ ನಾನೇನ್ ಹೇಳ್ತೀನಿ ಗೊತ್ತಾ, 1 2 3 ಬಿಟ್ಬಿಟ್ಟು ನಿಮ್ಮ ಹಾಡುಗಳಲ್ಲಿ ಒಂದ್ 500 ಹೇಳ್ಬಿಡು ಅಂತಂದ್ರೆ ಸುಮ್ನೆ ಈ ಪುಸ್ತಕವನ್ನ ಕೊಟ್ಬಿಡ್ತೀರೇನೋ ಉಪಾಸನಾ ಬುಕ್ನ ಎಲ್ಲಾರ್ಗು.
ಅಲ್ಲ, ಇದೊಂದು ನೀವು ಹೇಳ್ತಿರೋದಕ್ಕೆ ಒಂದೇ ಒಂದು ಹೇಳ್ತೀನಿ.
ಹಾ
ಈ ಟೈಮಲ್ಲಿ HSV ಅವ್ರನ್ನ ನೆನ್ಸ್ಕೊಳ್ಳೋಣ.
ಹಾ ನಿಜ.
HSV ಅವರು 3 ತಿಂಗಳು ಅವರು ಹೋಗಕ್ ಒಂದ್ 3-4 ತಿಂಗಳು ಮುಂಚೆ ಕೂತ್ಕೊಂಡು, ಮೋಹನ ನಿನ್ನ ಒಂದು ಬುಕ್ ಕೊಡು ಅಂದ್ಬಿಟ್ಟು ಆ ಬುಕ್ಕಲ್ಲಿ ಯಾವ್ಯಾವ್ದು ಫೇವ್ರೇಟ್ ನಾನು ಹೇಳ್ತೀನಿ, ನೀ ಹೇಳ್ತಾ ಹೋಗೋಣ, ಟಿಕ್ ಮಾಡು, ಎಷ್ಟಾಗತ್ತೆ ನಿಂದು ಬೆಸ್ಟ್ ಸಾಂಗ್ ಅಂತ ಆಯ್ಕೆ ಮಾಡ್ತೀನಿ ಅಂದ್ರು.
ಹ್ಮ್ ಹ್ಮ್. ಹಾ ಹಾ. ಓಹೋ ಹೋ ಹೋ.
ಅವ್ರಿಗೂ ನಿಮ್ಗೆ ಗೊತ್ತಿರ್ಬೇಕು, ಅವರು ಸ್ವಲ್ಪ ಶಾಸ್ತ್ರೀಯ ಸಂಗೀತದೆಲ್ಲ ನಾಲೆಡ್ಜ್ ಅವ್ರಿಗೆ, ಅಂದ್ರೆ ಗೊತ್ತಾಗತ್ತೆ ಅವ್ರಿಗೆ ಆ ಹಾಡು ಹಿಂಗಿದ್ರೆ ಚಂದ ಅಂತ.
ಹ್ಮ್. ಹೌದು ಹೌದು, ಗೊತ್ತಿರ್ತಿತ್ತು. ಹೌದು ಹೌದು ಹೌದು. ಹ್ಮ್ ಹ್ಮ್.
ಸುಮ್ನೆ ಲಿಸ್ಟ್ ಮಾಡಿದ್ರೆ ಆಮೇಲೆ ಹೇಳಿದ್ರೆ 50 ಸಾಂಗ್ ಸಿಕ್ತು. ಅವ್ರು ಬೆಸ್ಟ್.
ಹಾ ಹಾ ಹಾ.
500ರಲ್ಲಿ 50 ಸಾಂಗ್ ಸಿಗುತ್ತಾ ಹೇಳಿ?
ಅಯ್ಯೋ, <laughs> ಅಲ್ಲಿಗೆ ಇದು ಒಂಥರ ಆಲ್ ಇನ್ ಆಲ್ ಅಂತ ಆಗೋಯ್ತಲ್ಲ ಸರ್ ಅದು.
ಅಯ್ಯೋ, ಒಬ್ಬ ಆಕ್ಚುಲಿ ಒಬ್ಬೊಬ್ಬ ಸಂಯೋಜಕನ ಒಂದೊಂದು ಹಾಡುಗಳೇ ಕಾಣ ಸಿಗೋದು ಇವಾಗ, ಹಂಗಾಗ್ಬಿಟ್ಟಿದೆ.
<laughs> ಓಕೆ. ಹ್ಮ್. ನಿಜ ನಿಜ. ಅದ್ರಲ್ಲಿ 50 ಹಾಡುಗಳು ಅಂದ್ಬಿಟ್ರೆ.
ಒಂದಷ್ಟು ಅಶ್ವತ್ಥ ಜಾಸ್ತಿ ಸಿಗುತ್ತೆ, ಅನಂತ ಸ್ವಾಮಿದವ್ರು ಜಾಸ್ತಿ ಸಿಗುತ್ತೆ ಬಿಟ್ರೆ ಇನ್ ಎಲ್ಲಾರ್ದು ಸಂಯೋಜಕರಂದ್ರೆ ಒಂದೊಂದೇ ಕಾಣಿಸೋದು, ಆ ತರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್. ಹೌದು ಹೌದು, ಅದು ತುಂಬಾ ಇಲ್ಲ, 50 ಹಾಡುಗಳನ್ನ HSV ಅಂತಹ ಮಹಾನ್ ಆತ್ಮ ಅದನ್ನ ಚೂಸ್ ಮಾಡಿದ್ರು ಅಂತ ಹೇಳಿದ್ರೆ it is ನಿಜವಾಗ್ಲೂ ಒಂದು ಕಿರೀಟದಲ್ಲಿ ದೊಡ್ಡ ಗರಿ ಅದು.
ಅದೇ ಅಷ್ಟೇ, ಅವೆಲ್ಲ ಅವಾರ್ಡ್ ನಮ್ಗೊಂಥರ ಅದೇ ಅವಾರ್ಡ್, ಪದ್ಮಶ್ರೀ ಪದ್ಮ ಎಲ್ಲಾರು ಅದೇನೆ ನಮ್ಗೆ.
ಹ್ಮ್ ಹ್ಮ್. ಅಲ್ವಾ? ನಿಜ ನಿಜ. ಹೌದು ಹೌದು ಸರ್, ಹೌದು. Thank you sir. ಕೊನೆಯದಾಗಿ ಈಗ ಸುಗಮ ಸಂಗೀತ ಕ್ಷೇತ್ರಕ್ಕೆ ಬರಬೇಕು ಅಂತ ಆಸೆ ಇಟ್ಕೊಳ್ಳುವಂತಹ ವಿದ್ಯಾರ್ಥಿಯರಿಗೆ ನೀವೇನಾದ್ರು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಬನ್ನಿ, ಎಲ್ರಿಗೂ ನಿಮ್ಮೆಲ್ರಿಗೂ ನಾವು ಸ್ವಾಗತ.
ಹಾ.
ಆದ್ರೆ ಆಸೆ ಇಟ್ಕೊಂಡ್ ಬನ್ನಿ, ಇಲ್ಲೇನೋ ನಾವು ದುಡ್ಡು ಮಾಡ್ಬೇಕು ಅಂತ ಬರ್ಬೇಡಿ. ನಿಮ್ಗೆ ಒಳ್ಳೆ ಸಂಸ್ಕಾರ ಸಿಗುತ್ತೆ, ಈ ಜಗತ್ನಲ್ಲಿ ಒಳ್ಳೆ ಮನುಷ್ಯರಾಗಿ ಬದುಕ್ತೀರಾ ಅಂತ ಇಷ್ಟು ಹೇಳ್ಬೋದು.
ಹ್ಮ್ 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 ಹ್ಮ್.
ಧನ್ಯವಾದಗಳು ಸರ್. ಎಷ್ಟೋ ತನಕ ಕಂಪನಾಂಕದ ಜೊತೆ ಉಪಾಸನ ಮಾತಾಡ್ತಾ ಇತ್ತು.
<laughs> ನಿಮಗೂ ಧನ್ಯವಾದಗಳು.
ನಿಮ್ಮ ಸುಗಮ Thank you.
ಕೇಳುಗರಿಗೂ ನನ್ನ ಪ್ರೀತಿಯ ನಮನಗಳು.
ನಿಮ್ಮ ಸುಗಮ ಸಂಗೀತದ ಔಪಾಸನೆ ಹೀಗೆ ಮುಂದುವರಿಲಿ. ಇಂತಹ ಪುಸ್ತಕಗಳು ಒಂದು ನೂರಾರು ಪುಸ್ತಕಗಳು ಬರ್ಲಿ, ಸಂಯೋಜನೆ ನಿಮ್ಮದು ನೂರಾರು ಸಾವಿರಾರು ಲಕ್ಷಾಂತರ ಆಗ್ಲಿ. ಉಪಾಸನ ಮೋಹನ್ ಅವರು ಇನ್ನೂ ಅಜರಾಮರವಾಗಿ ಕನ್ನಡ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಯಾವಾಗ್ಲೂ ನೆಲೆ ನಿಲ್ಲಲಿ ಅಂತ ಹಾರೈಸ್ತೀವಿ. ನಮಸ್ಕಾರ ಸರ್.
ತುಂಬು ವಂದನೆಗಳು. ನಮಸ್ಕಾರ.
Thank you sir.